ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕುಬೇರ ಈ ಹೆಸರು ಎಲ್ಲರಿಗೂ ಗೊತ್ತು. ಶ್ರೀನಿವಾಸ ಪದ್ಮಾವತಿಯರ ಕಲ್ಯಾಣಕ್ಕೆಂದು ಶ್ರೀನಿವಾಸನಿಗೆ ಸಾಲ ಕೊಟ್ಟ ಕುಬೇರನನ್ನ ಯಾರಾದರೂ ಮರೆಯಲು ಸಾಧ್ಯವ? ಆ ಗರ್ಭ ಶ್ರೀಮಂತರಿಗೆ ಅಯ್ಯೋ ಅವರಿಗೇನ್ ಬಿಡಿ ಕುಬೇರ ಎಂದು ಹೇಳ್ತಿದ್ರು. ಇಂದಿಗೂ ಸಂಪತ್ತು ವೃದ್ಧಿಗೆ, ಹಣ ಆಸ್ತಿಪಾಸ್ತಿಗೆ ಕುಬೇರನನ್ನೇ ಆರಾಧಿಸುವುದು ಇದ್ದೇ ಇದೆ. ಕುಬೇರನನ್ನ ನವನಿಧಿಗಳ ಒಡೆಯನೆಂದು ಕರೀತೇವೆ. ಅಲ್ಲದೆ ಉತ್ತರ ದಿಕ್ಕಿನ ಅಧಿದೇವತೆ ಎಂದು ಕುಬೇರನನ್ನ ಆರಾಧಿಸಲಾಗತ್ತೆ. ಅಷ್ಟಕ್ಕೂ ಕುಬೇರ ನವನಿಧಿ ಸಂಪತ್ತಿನ ಒಡೆಯನಾದುದು ಹೇಗೆ? ಕುಬೇರನ ಬದುಕು ನಮ್ಮೆಲ್ಲರಿಗೂ ಹೇಗೆ ಸ್ಫೂರ್ತಿ ನೀಡುತ್ತೆ? ಹಾಗೆ ಕುಬೇರನ ನವನಿಧಿಗಳು ಎಂಥವರಿಗೆ ದೊರಕುತ್ತೆ ಗೊತ್ತಾ? ಈ ಗುಣಗಳು ನಿಮ್ಮಲ್ಲಿದ್ದರೆ ನೀವೇ ಕುಬೇರನಿದ್ದಂತೆ. ಬನ್ನಿ ಹಾಗಿದ್ರೆ ಇವತ್ತಿನ ಸಂಚಿಕೆಯಲ್ಲಿ ನವನಿಧಿಗಳು ಎಂಥವರಿಗೆ ದೊರಕುತ್ತೆ ಅನ್ನೋದರ ಜೊತೆಗೆ ಕುಬೇರನ ಕುರಿತಾದ ಕೆಲವೊಂದಷ್ಟು ಕುತೂಹಲ ಭರಿತ ವಿಚಾರವನ್ನ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಪದ್ಮ, ಮಹಾಪದ್ಮ, ಶಂಖ, ಮಕರ, ಕಚ್ಚಪ, ಮುಕುಂದ, ನೀಲವರ್ಷ ಎಂಬ ಒಂಬತ್ತು ವಿಧದ ಕುಬೇರನ ರತ್ನಗಳನ್ನ ನವನಿಧಿಗಳೆನ್ನುತ್ತಾರೆ. ಕುಬೇರನ ನಿಜವಾದ ಹೆಸರು ವೈಶ್ರವಣ. ಹಿಂದಿನ ಜನ್ಮದಲ್ಲಿ ಅರಿವಿದ್ದೋ ಇಲ್ಲದೆಯೋ ಶಿವನ ಒಲುಮೆಗೆ ಪಾತ್ರನಾಗುವಂತಹ ಒಳ್ಳೆಯ ಕೆಲಸವನ್ನ ಮಾಡಿದ್ದ. ಆ ಜನ್ಮದಲ್ಲಿ ಕುಬೇರನ ಹೆಸರು ಗುಣನಿಧಿ. ಆತನ ತಂದೆ ಯಜ್ಞದತ್ತ ಕಾಂಪಿಲ್ಯ ನಗರದಲ್ಲಿ ವಾಸಿಸ್ತಿದ್ದ. ಈ ಕಥೆಯನ್ನ ಕುಬೇರ ಅನ್ನೋ ಮತ್ತೊಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ವಿವರಿಸಲಾಗಿದೆ. ದಯವಿಟ್ಟು ಈ ವಿಡಿಯೋದ ಕೊನೆಯಲ್ಲಿ ಲಿಂಕ್ ಸಿಗುತ್ತೆ, ದಯವಿಟ್ಟು ನೋಡಿ. ಹೀಗೆ ಗುಣನಿಧಿಯು ಶಿವಭಕ್ತರಿಂದ ಒದಿಸಿಕೊಂಡು ಹೊಡೆತ ತಾಳಲಾರದೆ ಆತ ಶಿವ ದೇವಾಲಯದಲ್ಲೇ ಸತ್ತು ಹೋದ. ನಂತರ ಮರುಜನ್ಮದಲ್ಲಿ ಕಳಿಂಗ ರಾಜನಿಗೆ ಮಗನಾಗಿ ಜನಿಸ್ತಾನೆ. ಪೂರ್ವ ಜನ್ಮದಲ್ಲಿ ಶಿವನ ಆಲಯದಲ್ಲಿಯೇ ಪ್ರಾಣ ಬಿಟ್ಟ ಕಾರಣ ಶಿವಮಂದಿರ, ಧ್ಯಾನ, ಶಿವಪೂಜೆ, ಶಿವಭಕ್ತರು ಅವನ ಸ್ಮೃತಿಯಲ್ಲಿತ್ತು. ಸಹಜವಾಗಿ ಎಂಬಂತೆ ಈ ಜನ್ಮದಲ್ಲಿ ಶಿವಭಕ್ತನಾದ. ಜನ್ಮಪೂರ್ತಿ ಶಿವಪೂಜೆ, ಶಿವಧ್ಯಾನ, ಶಿವನಾಮ ಮಾಡುತ್ತಾ ಕಾಲ ಕಳೆದು ವಯೋಸಹಜ ಮರಣವನ್ನ ಹೊಂದಿದ. ಪುನಃ ಮತ್ತೊಂದು ಜನ್ಮದಲ್ಲಿ ಬ್ರಹ್ಮದೇವನ ಮಗ ಎರಡನೇ ಬ್ರಹ್ಮ ಎಂದು ಕರೆಸಿಕೊಳ್ಳುವ ಪುಲಸ್ತ್ಯರ ಮಗ ವಿಶ್ರವಸುವಿಗೆ ಮಗನಾಗಿ ಹುಟ್ಟಿ ಬ್ರಹ್ಮದೇವನಿಗೆ ಮೊಮ್ಮಗನಾಗಿ ವೈಶ್ರವಣ ಎಂದು ಕರೆಸಿಕೊಂಡ. ಮಹಾನ್ ಶಿವಭಕ್ತನಾಗಿದ್ದು ನದಿ ತೀರಗಳಲ್ಲಿ ಶಿವನಾಮ ಸ್ಮರಣೆ ಮಾಡುತ್ತಾ ಎಷ್ಟೋ ವರ್ಷಗಳ ಕಾಲ ಶಿವನ ಕುರಿತು ತಪಸ್ಸು ಮಾಡಿ ಆಯಸ್ಸು ಮುಗಿಯುವ ಹಂತಕ್ಕೆ ಬಂದಿತ್ತು. ಆಗ ಶಿವ ಪಾರ್ವತಿ ಸಹಿತ ಪ್ರತ್ಯಕ್ಷನಾಗಿ ಆತನಿಗೆ ದರ್ಶನವನ್ನ ಕೊಟ್ಟ. ಆದ್ರೆ ಶಿವ ಪಾರ್ವತಿಯರ ತೇಜಸ್ಸನ್ನ ನೇರವಾಗಿ ನೋಡಲಾಗಲಿಲ್ಲ. ಶಿವನನ್ನ ಕಣ್ತುಂಬ ನೋಡಲು ದೃಷ್ಟಿಯನ್ನ ಕೊಡುವಂತೆ ಪ್ರಾರ್ಥಿಸ್ತಾನೆ. ಪರಮೇಶ್ವರನು ಅವನ ಭಕ್ತಿಗೆ ಮೆಚ್ಚಿ ದೃಷ್ಟಿಯನ್ನು ಕೊಟ್ಟ.
ಕುಬೇರ ನೋಡುತ್ತಾನೆ, ಆದರೆ ಅವನಿಗೆ ಪಾರ್ವತಿ ಸೌಂದರ್ಯದ ಮೇಲೆ ಕಣ್ಣು ಬೀಳುತ್ತೆ. ಶಿವನೆದುರಿಗೆ ಪಾರ್ವತಿಯನ್ನ ಹೊಗಳಲಾರಂಭಿಸಿದ. ಆದರೆ ಪಾರ್ವತಿಗೆ ಕೋಪ ಬಂತು. ಪಾರ್ವತಿಯನ್ನೇ ದೃಷ್ಟಿಸಿ ನೋಡುತ್ತಿದ್ದ ಕುಬೇರನ ಬಲಗಣ್ಣು ಒಡೆದು ಹೋಯಿತು. ಕುಬೇರನಿಗೆ ತನ್ನ ತಪ್ಪಿನ ಅರಿವಾಯಿತು. ಪರಮೇಶ್ವರನನ್ನ ಪ್ರಾರ್ಥಿಸಿ ದೃಷ್ಟಿ ಕೊಡುವಂತೆ ಬೇಡಿದ. ಆಗ ಶಿವ ಪಾರ್ವತಿ ದೇವಿಗೆ ಆತನನ್ನ ತಮ್ಮ ಪುತ್ರನೆಂದು ಕ್ಷಮಿಸಿಬಿಡು ಎಂದ. ಕೊನೆಗೆ ಪಾರ್ವತಿ ಪರಮೇಶ್ವರನ ಮಾತು ಕೇಳಿ ಕುಬೇರನಿಗೆ ದೃಷ್ಟಿ ಬರುವಂತೆ ಮಾಡಿ ಬಲಗಣ್ಣು ಚಿಕ್ಕದಾಗಿ ಕಾಣುವಂತೆ ಅನುಗ್ರಹಿಸ್ತಾಳೆ. ಆಗ ಪರಮೇಶ್ವರನು ಸಂಪತ್ತಿನ ಅಧಿಪತಿಯಾಗುವಂತೆ ಕುಬೇರನಿಗೆ ವರವನ್ನ ಕೊಟ್ಟ. ಹಾಗಾಗಿ ಕುಬೇರನ ಬಳಿ ಸಂಪತ್ತಿನ ರಾಶಿಯೇ ಬಿದ್ದಿದೆ. ಸಮುದ್ರ ಮಂಥನದ ಸಮಯದಲ್ಲಿ ದೊರೆತ ನವನಿಧಿಗಳು ಕುಬೇರನ ಅಧೀನವಾದವು. ಒಟ್ಟಾರೆ ಧನಾಧಿಪತಿ ಕುಬೇರನ ಪೂಜೆ ಮಾಡಿ ಅವನ ಕೃಪೆಗೆ ಪಾತ್ರರಾದ್ರೆ ಸರ್ವ ಸುಖ ಸಂತೋಷಗಳಿಗೆ ಅವನೇ ಕಾರಣನಾಗ್ತಾನೆ. ಕುಬೇರ ಲಕ್ಷ್ಮಿ ಪೂಜೆಯನ್ನ ವಿಶೇಷ ದಿನಗಳಲ್ಲಿ ಅಥವಾ ಐದು ಇಲ್ಲ ಎಂಟು ವಾರ ಇಂತಿಷ್ಟು ಎಂದು ಸಂಕಲ್ಪ ಮಾಡಿಕೊಂಡು ಅಥವಾ ದೇವರ ಪೂಜೆ ಮಾಡುವಾಗ ನಿತ್ಯವೂ ಮಾಡಬಹುದು. ಸಾಧ್ಯವಾದರೆ ಕುಬೇರನ ಯಂತ್ರವನ್ನ ಇಟ್ಟುಕೊಂಡು ಅಥವಾ ಕುಬೇರನ ಒಂಬತ್ತು ಮನೆಯನ್ನ ರಂಗೋಲಿಯಲ್ಲಿ ಬರೆದುಕೊಂಡು ಅದರಲ್ಲಿ ಸಂಖ್ಯೆಗಳನ್ನು ಬರೆದು ಅರಿಶಿನ, ಕುಂಕುಮ, ಹೂವು ಸಹಿತ ಪೂಜೆ ಮಾಡಿ ಸ್ತೋತ್ರಗಳನ್ನು ಹೇಳುತ್ತಾ ಒಂದು ರೂಪಾಯಿ ನಾಣ್ಯವನ್ನ ಒಂಬತ್ತು ಮನೆಗೂ ಒಂದೊಂದರಂತೆ ಹಾಕಿ ಪೂಜೆ ಮಾಡುತ್ತಾ ಬಂದ್ರೆ ಧನ ಸಂಪತ್ತಿನೊಂದಿಗೆ ಸ್ವಂತ ಮನೆ ಖಂಡಿತ ಆಗತ್ತೆ ಅನ್ನೋ ನಂಬಿಕೆ ಇದೆ. ಇನ್ನು ನವನಿಧಿಗಳು ಎಂಥವರಿಗೆ ಪ್ರಾಪ್ತವಾಗತ್ವೆ, ಅದರ ಪ್ರಭಾವ ಎಂಥದ್ದು ಅನ್ನೋದನ್ನ ಗಮನಿಸಿದ್ರೆ ಮಾರ್ಕಂಡೇಯ ಪುರಾಣದಂತೆ ಪದ್ಮಿನಿ ಎಂಬ ಹೆಸರಿನ ವಿದ್ಯೆಗೆ ಲಕ್ಷ್ಮಿ ಅಧಿದೇವತೆ. ಅದಕ್ಕೆ ಆಧಾರವಾಗಿರುವ ಪದ್ಮ, ಮಹಾಪದ್ಮ, ಮಕರ, ಕಚ್ಚಪ, ಮುಕುಂದ, ನೀಲ, ನಂದ, ಶಂಖ ಎಂಬ ಈ ಎಂಟು ನಿಧಿಗಳು. ಪದ್ಮ ಎಂಬುದು ಸಾತ್ವಿಕ ನಿಧಿ. ಇದರ ಕಟಾಕ್ಷ ಇರುವವನು ಚಿನ್ನ, ಬೆಳ್ಳಿ, ತಾಮ್ರಗಳ ಕ್ರಯ ವಿಕ್ರಯದಿಂದ ಹೆಚ್ಚು ಸಂಪಾದಿಸ್ತಾನೆ. ಯಜ್ಞ ಯಾಗಾದಿ ಸತ್ಕಾರ್ಯ ಮಾಡುವವರಿಗೆ ಹಣವನ್ನು ಕೊಡ್ತಾನೆ. ಛತ್ರ ಮತ್ತು ದೇವಾಲಯವನ್ನ ಕಟ್ಟಿಸ್ತಾನೆ. ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೂ ಈ ನಿಧಿ ಅನುವರ್ತಿಸುತ್ತಿರುತ್ತೆ. ಇನ್ನು ಮಹಾಪದ್ಮವು ಸಾತ್ವಿಕ ನಿಧಿಯೇ. ಇದರ ಕಟಾಕ್ಷ ಇರುವವನು ಸಾತ್ವಿಕನಾಗಿರ್ತಾನೆ ಮತ್ತು ಪದ್ಮ ರಾಗಗಳ ವ್ಯಾಪಾರ ಮಾಡ್ತಾನೆ. ಸತ್ಶೀಲರಿಗೆ ವಸತಿ ಸೌಲಭ್ಯ ಕಲ್ಪಿಸುತ್ತಾನಲ್ಲದೆ ಸಹಾಯ ದ್ರವ್ಯವನ್ನು ಕೊಡ್ತಾನೆ. ಒಳ್ಳೆಯ ಶೀಲವಂತನಾಗಿರ್ತಾನೆ. ಈ ನಿಧಿ ಮುಂದಿನ ಏಳು ತಲೆಮಾರಿನವರೆಗೂ ವಂಶ ಪಾರಂಪರ್ಯವಾಗಿ ನಡೆದು ಬರುತ್ತೆ. ಮಕರ ಎಂಬ ನಿಧಿ ತಾಮಸ ಗುಣ ಪ್ರಧಾನವಾದದ್ದು. ಇದರ ಕಟಾಕ್ಷ ಇರುವವನು ತಮೋಗುಣದಿಂದ ಕೂಡಿದ್ದರೂ ಕೂಡ ಒಳ್ಳೆಯ ಶೀಲವಂತನಾಗಿದ್ದು ರಾಜರಿಗೆ ಮಿತ್ರನಾಗಿರ್ತಾನೆ. ಕತ್ತಿ, ಬಾಣ ಮೊದಲಾದ ಶಸ್ತ್ರಗಳು ಮತ್ತು ಚರ್ಮಗಳ ಕ್ರಯ ವಿಕ್ರಯ ಮಾಡ್ತಾನೆ. ಶೂರರಿಗೆ ಹಣವನ್ನು ಕೊಡ್ತಾನೆ. ಈ ನಿಧಿ ಮಕ್ಕಳಿಗೆ ಅನುವರ್ತಿಸೋದಿಲ್ಲ. ಕಳ್ಳರಿಂದಾಗಲಿ ಯುದ್ಧದಿಂದಾಗಲಿ ಈತನ ಸಂಪತ್ತು ನಾಶವಾಗತ್ತೆ. ಕಚ್ಚ ಎಂಬ ನಿಧಿಯು ತಾಮಸ ಗುಣ ಪ್ರಧಾನವಾದದ್ದೇ. ಇದರ ಕಟಾಕ್ಷ ಇರುವವನು ತಮೋಗುಣ ಪ್ರಧಾನನಾಗಿರ್ತಾನೆ. ಶಿಷ್ಟರಲ್ಲದವರೊಡನೆ ಈತನ ವ್ಯವಹಾರ. ಈತ ಯಾರನ್ನೂ ನಂಬೋದಿಲ್ಲ.
ಆಮೆ ಓಡಿನಿಂದ ತನ್ನ ಶರೀರವನ್ನ ಮುಚ್ಚಿಕೊಂಡಿರುವಂತೆ ಈತ ತನ್ನ ನಿಧಿಯನ್ನ ಗೌಪ್ಯವಾಗಿ ಮುಚ್ಚಿಡ್ತಾನೆ. ಈತನು ಸರ್ವಕಾಲಕ್ಕೂ ವ್ಯಾಕುಲ ಚಿತ್ತನಾಗಿರ್ತಾನೆ. ತಾನು ಭೋಗಿಸುವುದಿಲ್ಲ, ಯಾರಿಗೂ ದಾನ ಮಾಡುವುದಿಲ್ಲ. ಭೂಮಿಯಲ್ಲಿ ಸಂಪತ್ತು ನಿಕ್ಷೇಪ ಮಾಡ್ತಾನೆ. ಒಂದು ತಲೆಮಾರಿನವರೆಗೆ ಮಾತ್ರ ಈ ನಿಧಿ ಅನುವರ್ತಿಸುತ್ತೆ. ಇನ್ನು ಮುಕುಂದ ಎಂಬ ನಿಧಿ ರಜೋಗುಣ ಪ್ರಧಾನವಾದದ್ದು. ಇದರ ದೃಷ್ಟಿ ಇರುವವ ರಜೋಗುಣ ಪ್ರಧಾನನಾಗಿರ್ತಾನೆ. ವೀಣೆ, ಕೊಳಲು, ಮೃದಂಗ ಮೊದಲಾದ ಗೀತವಾದ್ಯಗಳಲ್ಲಿ ಅಭಿಲಾಷೆ ಉಳ್ಳವನಾಗ್ತಾನೆ. ಸಂಗೀತಗಾರರು ವಂದಿಮಾಗಧ, ಸೂತವಿಟ ಮತ್ತು ನೃತ್ಯಗಾರರಿಗೆ ಹೇರಳವಾಗಿ ಹಣವನ್ನ ಕೊಡುತ್ತಾನಲ್ಲದೆ ತಾನು ಕೂಡ ಭೋಗಿಸ್ತಾನೆ. ಕುಲಟೆಯರಲ್ಲಿ ಅನುರಕ್ತನಾಗ್ತಾನೆ. ಈ ಸಂಪತ್ತು ಅವನೊಡನೆಯೇ ಮುಕ್ತಾಯವಾಗತ್ತೆ. ನಂದ ಎಂಬ ನಿಧಿ ಸತ್ವ ಮತ್ತು ರಜೋಗುಣ ಉಳ್ಳದಾಗಿರುತ್ತೆ. ಇದರ ಕಟಾಕ್ಷವುಳ್ಳವನು ದೀರ್ಘಾಯುಷಿಯಾಗಿರ್ತಾನೆ. ಸರ್ವವಿಧ ರತ್ನಗಳ ಹಾಗೂ ವಾದ್ಯಗಳ ವ್ಯಾಪಾರ ಮಾಡ್ತಾನೆ. ಸಜ್ಜನರಿಗೂ ಅಭ್ಯಾಗತರಿಗೂ ಆಧಾರನಾಗಿರ್ತಾನೆ. ಅವಮಾನ ಅಪಮಾನಗಳನ್ನ ಸ್ವಲ್ಪವೂ ಸಹಿಸೋದಿಲ್ಲ. ಸ್ತೋತ್ರ ಪ್ರಿಯನಾಗಿರ್ತಾನೆ. ಬಹು ಪತ್ನಿಯರಿಂದ ಕೂಡಿದ ಇವನಿಗೆ ಹೆಚ್ಚು ಸಂತಾನವಿರುತ್ತೆ. ಏಳು ತಲೆಮಾರಿನವರೆಗೂ ಈ ನಿಧಿ ಅನುವರ್ತಿಸುತ್ತೆ. ನೀಲ ಎಂಬ ನಿಧಿಯು ಸತ್ವ ಮತ್ತು ರಜೋಗುಣಗಳಿಂದ ಕೂಡಿದ್ದಾಗಿದೆ. ಇದರ ಕಟಾಕ್ಷವುಳ್ಳವನು ಸತ್ವ ಮತ್ತು ರಜೋಗುಣ ಪ್ರಧಾನನಾಗಿರ್ತಾನೆ. ಈತ ಸ್ನೇಹಪರನಲ್ಲ. ಈತನ ಪ್ರೀತಿ ಸಹಜವೂ ಸ್ಥಿರವೂ ಆದುದಲ್ಲ. ಹತ್ತಿ ಬಟ್ಟೆ, ಧಾನ್ಯ ಮತ್ತು ಫಲಪುಷ್ಪಗಳನ್ನು, ಮುತ್ತು, ವಿದ್ರಮ, ಶಂಖ ಮೊದಲಾದ ಬಿಳಿಯ ವರ್ಣದ ರತ್ನಗಳನ್ನು, ಜಲೋತ್ಪನ್ನ ವಸ್ತುಗಳನ್ನು ವ್ಯಾಪಾರ ಮಾಡುವುದರಲ್ಲಿ ಈತನಿಗೆ ಹೆಚ್ಚು ಅಭಿಲಾಷೆ. ಕೆರೆ, ಆರಾಮ ಕಟ್ಟೆಗಳನ್ನು ಕಟ್ಟಿಸುವುದು, ವೃಕ್ಷಗಳನ್ನು ಬೆಳೆಸುವುದು ಈತನಿಗೆ ಪ್ರಿಯ. ಗಂಧ ಪುಷ್ಪಾದಿಗಳನ್ನು ಉಪಭೋಗಿಸ್ತಾನೆ. ಮೂರು ತಲೆಮಾರಿನವರೆಗೆ ಈ ಸಂಪತ್ತು ಅನುವರ್ತಿಸುತ್ತೆ. ಶಂಖ ಎಂಬ ನಿಧಿ ರಜಸ್ಸು ಮತ್ತು ತಮಸ್ಸುಗಳಿಂದ ಕೂಡಿರುತ್ತೆ. ಇದರ ಕಟಾಕ್ಷ ಇರುವವನಿಗೆ ರಜಸ್ ತಮೋಗುಣಗಳು ಅಧಿಕವಾಗಿರುತ್ತೆ. ತನ್ನ ಸಂಪಾದನೆಯನ್ನ ಈತ ತಾನೊಬ್ಬನೇ ಭೋಗಿಸ್ತಾನೆ. ಹಳಸಿದ ಅನ್ನವನ್ನು ಬಿಡುವುದಿಲ್ಲ. ಕೊಳಕು ಬಟ್ಟೆಯನ್ನೇ ಧರಿಸ್ತಾನೆ. ಸ್ನೇಹಿತರು, ಹೆಂಡತಿ ಮತ್ತು ಮಕ್ಕಳಿಗೆ ಕೊಡದೆ ಸರ್ವ ಕಾಲದಲ್ಲೂ ತನ್ನ ಪೋಷಣೆಯಲ್ಲೇ ನಿರತನಾಗಿರ್ತಾನೆ. ನಿಧಿ ದೇವತೆಗಳ ಕಟಾಕ್ಷದಿಂದ ಮೇಲೆ ತಿಳಿಸಿರುವ ಗುಣಗಳು ವ್ಯಕ್ತಿಗಳಲ್ಲೇ ಉಂಟಾಗುತ್ತವೆ. ಎರಡು ಮೂರು ನಿಧಿ ದೇವತೆಗಳ ಕಟಾಕ್ಷವಿದ್ದರೆ ಆ ಎಲ್ಲದರ ಗುಣಗಳು ಅವನಲ್ಲಿ ಆವಿರ್ಭವಿಸ್ತವೆ. ಹೀಗೆ ಪ್ರತಿಯೊಬ್ಬರಿಗೂ ಬದುಕಿನಲ್ಲಿ ಸಂಪಾದಿಸಿ ಆಸ್ತಿ ಪಾಸ್ತಿ ಮಾಡಬೇಕೆಂಬ ಹಂಬಲವಂತೂ ಇದ್ದೇ ಇರುತ್ತೆ. ಆ ಓಟದಲ್ಲಿ ಮೂವತ್ತರಷ್ಟು ಜನ ಮಾತ್ರ ಗಡಿ ತಲುಪಿದ್ರೆ ಇನ್ನುಳಿದವರು ತಮ್ಮ ಬದುಕಿಗೆ ವಿದಾಯ ಹೇಳ್ತಾರೆ. ಯಾಕಾಗಿ ಈ ನಿಧಿಗಳು ತಮ್ಮ ಕೈವಶವಾಗೋದಿಲ್ಲ ಅಂದ್ರೆ ನಮ್ಮ ಆಲೋಚನೆಗಳೇ ನಮ್ಮ ಬದುಕಾಗುತ್ತವೆ. ಅಯ್ಯೋ, ಇಷ್ಟೇ ಬದುಕು, ಇಷ್ಟೇ ಜೀವನ, ಯೋಗ ಬೇಕು, ಅದೃಷ್ಟ ಬೇಕು, ನಮಗೆಲ್ಲ ಆ ದೇವರು ಕೊಡಲ್ಲ ಬಿಡಲ್ಲ ಎಂಬ ಸಂಶಯಾತೀತ ಕೊರಗು ಮಾತುಗಳು, ಗೊಂದಲಗಳಿಂದಲೇ ನಮ್ಮ ಬದುಕಲ್ಲಿ ಯಾವುದೇ ಅದ್ಭುತಗಳು ನಡೆಯೋದಿಲ್ಲ, ಯಾವುದೇ ಬೆಳವಣಿಗೆ ಕಾಣೋದಿಲ್ಲ. ಹೇಗೆ ಒಂದು ಪಾತ್ರೆಯಲ್ಲಿರುವ ನೀರು ಸೂರ್ಯನ ಶಾಖಕ್ಕೆ ಬಿಸಿಯಾಗುವುದೋ ಹಾಗೆ ನಮ್ಮ ಮನದಾಳದ ಆಶಯಗಳು ಕೂಡ ಅದಕ್ಕೆ ಪ್ರತಿ ಕ್ಷಣ ಸಕಾರ ಭಾವನೆಯ ಬಿಸಿ ನೀಡುತ್ತಿರಬೇಕು. ಆವಾಗ ನಾವಂದುಕೊಂಡದ್ದು ನೆರವೇರುತ್ತೆ. ಜೀವನದಲ್ಲಿ ಅದ್ಭುತ ಘಟಿಸುವುದನ್ನು ಅನುಭವಿಸ್ತೇವೆ. ಧೈರ್ಯ, ಸ್ಥೈರ್ಯ, ಅಭಯ ಎಲ್ಲವೂ ನಮ್ಮದಾಗತ್ತೆ. ನಮ್ಮ ಸುತ್ತಮುತ್ತಲ ಜನಸಮೂಹ, ವಾತಾವರಣವು ನಮ್ಮ ಮನಸ್ಥಿತಿಗೆ ತಕ್ಕಂತೆ ಸೃಷ್ಟಿಯಾಗಿರುತ್ತೆ. ಅಂತಹ ವಾತಾವರಣವನ್ನೇ ಕುಬೇರನು ಇಷ್ಟಪಡ್ತಾನೆ. ಅಲ್ಲಿಯೇ ತಾನು ನೆಲೆಸುವೆನೆಂಬುದು ಕುಬೇರನ ಇಚ್ಛೆ. ಎಲ್ಲಿ ಧೈರ್ಯವಿರುವುದೋ ಅಲ್ಲೇ ಹಣದ ಹರಿವು ನಿರಂತರವಾಗಿರುತ್ತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.